ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಬೀದರ್ ಜಿಲ್ಲೆ ವತಿಯಿಂದ ಅಮಿತ್ ಶಾ ರಾಜೀನಾಮೆಗೆ ಒತ್ತಾಯಿಸಿ ಜನವರಿ ಒಂಬತ್ತರಂದು ಬೀದರ್ ಬಂದ್ ಕರೆ ನೀಡಿದ್ದು, ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆವೆಂದು Republican Party of India Karnataka ರಾಜ್ಯಾಧ್ಯಕ್ಷರಾದ ಮಹೇಶ್ ಗೋನಾಳ್ಕರ್, ಭೀಮ್ ಆರ್ಮಿ ಬೀದರ್ ಜಿಲ್ಲಾಧ್ಯಕ್ಷರಾದ ಅಂಬರೀಶ್ ಕುದ್ರೆ, ಯುವ ಮುಖಂಡರಾದ ಪವನ್ ಮಿಠಾರಿ ಹಾಗೂ ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಕಾರ್ಯದರ್ಶಿ ಹರ್ಷಿತ್ ದಾಂಡೇಕರ್ ಅವರು ಮಾತನಾಡಿ ತಿಳಿಸಿದ್ದಾರೆ. ದೆಹಲಿಯ ಸಂಸತ್ ಅಧಿವೇಶನದಲ್ಲಿ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಪೂರ್ಣಗೊಂಡಿದ್ದ ನಿಮಿತ್ತ ನಡೆದ ಚರ್ಚೆ ಸಂದರ್ಭದಲ್ಲಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಮಾತನಾಡುವಾಗ, ಇತ್ತೀಚೆಗೆ ಕೆಲವೊಬ್ಬರು ಅಂಬೇಡ್ಕರ್, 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 ಅಂಬೇಡ್ಕರ್ ಎನ್ನುವಂಥದ್ದನ್ನ ಫ್ಯಾಷನ್ ಮಾಡಿಕೊಂಡಿದ್ದಾರೆ. ಅಂಬೇಡ್ಕರ್ ಅನ್ನುವುದು ಬಿಟ್ಟು ದೇವರ ಹೆಸರು ಜಪಿಸಿದರೆ ಏಳು ಜನ್ಮ ಸ್ವರ್ಗ ಸಿಗುತ್ತದೆ ಎಂದು ವ್ಯಂಗ್ಯ ಮಾತನಾಡಿ, ಸಂವಿಧಾನ ಶಿಲ್ಪಿ, ಪ್ರಜಾಪ್ರಭುತ್ವದ ಪಿತಾಮಹ, ವೈಚಾರಿಕ ನಾಯಕ, ರಾಷ್ಟ್ರಪ್ರೇಮಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದನ್ನು ವಿರೋಧಿಸಿ ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ವತಿಯಿಂದ ಬೀದರ್ ನಗರದಲ್ಲಿ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ಮೂಲಕ ಅಮಿತ್ ಶಾನ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಮತ್ತು ರಾಜೀನಾಮೆ ನೀಡಬೇಕು ಎಂದು ಗೌರವಾನ್ವಿತ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದು ಒತ್ತಾಯಿಸಿ, ಅಮಿತ್ ಶಾ ಒಂದು ವಾರದಲ್ಲಿ ಬಹಿರಂಗವಾಗಿ ಕ್ಷಮೆಯನ್ನ ಕೇಳದೆ ಮತ್ತು ರಾಜೀನಾಮೆಯು ನೀಡದೆ ಹೋದಲ್ಲಿ ಬೀದರ ಬಂದ್ಗೆ ಕರೆ ನೀಡಲಾಗುವುದು ಎಂದು ಎಚ್ಚರಿಕೆ ನೀಡಲಾಗಿತ್ತು. ಅದರಂತೆ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಬೀದರ್ ವತಿಯಿಂದ ಸಭೆ ಸೇರಿ ಸರ್ವಾನುಮತದಿಂದ ದಿನಾಂಕ ಒಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಬೀದರ್ ಬಂದ್ ಮಾಡಲು ತೀರ್ಮಾನಿಸಲಾಗಿದೆ. ಹಾಗಾಗಿ ಬೀದರ್ ಬಂದ್ ಹೋರಾಟಕ್ಕೆ ಜಿಲ್ಲೆಯ ಸಮಸ್ತ ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳು, ಬುದ್ಧ ಬಸವ ಅಂಬೇಡ್ಕರ್ ಅವರ ಅನುಯಾಯಿಗಳು, ಪ್ರಗತಿಪರರು, ಕನ್ನಡ ಪರ, ದಲಿತ ಪರ, ಶೋಷಿತ ಅಲ್ಪಸಂಖ್ಯಾತ ಪರ ಹೋರಾಟಗಾರರು, ಸರ್ವ ಧರ್ಮ ಗುರುಗಳು, ವಿವಿಧ ಕ್ಷೇತ್ರದ ವ್ಯಾಪಾರಸ್ಥರು, ಆಟೋ ಚಾಲಕರು, ಸಾಹಿತಿಗಳು, ಚಿಂತಕರು, ಕಾರ್ಮಿಕರು, ರೈತರು, ಯುವಕ ಯುವತಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಬೀದರ್ ಬಂದ್ಗೆ ಬೆಂಬಲ ನೀಡಬೇಕು ಎಂದು ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಬೀದರ್ ವತಿಯಿಂದ ಮನವಿ ಮಾಡುವುದಾಗಿ ತಿಳಿಸಿದರು. ಬೀದರ ಬಂದ್ ಹಿನ್ನೆಲೆ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದ ಹಾಗೆ ಈಗಾಗಲೇ ಎಲ್ಲಾ ರೀತಿಯ ಮಾರ್ಗಸೂಚಿ ನಿಯಮಗಳನ್ನು ತಿಳಿಸಲಾಗಿದೆ. ಈ ಬೀದರ್ ಬಂದ್ ಶಾಂತಿಯುತ ಬೀದರ್ ಬಂದ್ ಆಗಲಿದೆ. ಹಾಗಾಗಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದ ಹಾಗೆ ಎಲ್ಲರೂ ಕೂಡ ಈ ಒಂದು ಬೀದರ್ ಬಂದ್ಗೆ ಸಹಕರಿಸುವುದಾಗಿ ಎಲ್ಲ ಅಂಗಡಿ ಮುಗ್ಗಟ್ಟಿನ ಮಾಲೀಕರು ಸ್ವಯಂ ಪ್ರೇರಿತರಾಗಿ ಬೀದರ ಬಂದ್ಗೆ ಸಹಕರಿಸುವುದಾಗಿ ಈ ಮೂಲಕ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯಾಧ್ಯಕ್ಷರಾದ ಮಹೇಶ್ ಗೋನಾಳ್ಕರ್, ಜಿಲ್ಲಾಧ್ಯಕ್ಷ ಭೀಮ್ ಆರ್ಮಿಯ ಅಂಬರೀಶ್ ಕುದ್ರೆ, ಯುವ ಮುಖಂಡರಾದ ಪವನ್ ಮಿಠಾರೆ, ಕಾರ್ಯದರ್ಶಿ ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿಯ ಹರ್ಷಿತ್ ದಾಂಡೇಕರ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಬಾಂಧವರೇ, ನಾಳೆ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ಬೀದರ್ ಬಂದ್ ಇಡಲಾಗಿದೆ. ಕಾರಣ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನದ ಮೂಲಕ ದೇಶದ ಗೃಹ ಮಂತ್ರಿಗಳಾಗಿ ಅಮಿತ್ ಶಾರವರು ಇತ್ತೀಚೆಗೆ ಸಂಸತ್ನ ಅಧಿವೇಶನದಲ್ಲಿ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಪೂರ್ಣಗೊಂಡಿರುವ ಒಂದು ಶುಭ ಸಂದರ್ಭದಲ್ಲಿ ಚರ್ಚೆ ನಡೀತಾ ಇತ್ತು. ಆ ಚರ್ಚೆದಲ್ಲಿ ಒಂದು ವಿಷಯವನ್ನು ಅವರು ಹೇಳ್ತಾರೆ, ಆಜ್ಕಲ್ ಅಂಬೇಡ್ಕರ್ ಅಂಬೇಡ್ಕರ್ ಬೋಲ್ನೆ ಕಾ ಫ್ಯಾಷನ್ ಹೋ ಗಯೆ ಹೈ, ये अंबेडकर बोलने के जगह में ಭಗವಾನ್ ಕಾ ನಾಮ್ ಲೇತೆ ತೋ ಸ್ವರ್ಗ ಮಿಲ್ತಾ ಸಾತ್ ಜನ್ಮ ಅಂತ. ಇಷ್ಟು ಅಂದರೆ ವ ಸಂವಿಧಾನ ಹೇಳ್ತದೆ, ವೈಜ್ಞಾನಿಕ ಚಿಂತನೆ ಮೇಲೆ ಇರಬೇಕಂತ ಹೇಳ್ತದೆ. ಎಲ್ಲ ಜಾತಿ ಧರ್ಮಕ್ಕೆ ಎಲ್ ಅವ್ರವ್ರ ಧರ್ಮಕ್ಕೆ ಅನುಗುಣವಾಗಿ ಅವರು ಯಾವುದೇ ಒಂದು ಕೆಲಸ ಮಾಡಲಿಕ್ಕೆ ಅವರು ಶ್ರದ್ಧೆ ಭಕ್ತಿ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ಅವರು ಸಂಸತ್ ಭವನ ಅಲ್ಲಿ ಯಾವುದೇ ವೈಚಾರಿಕ ಬಿಟ್ಟು ಏನೂ ಮಾಡಿ ಮಾತಾಡಬಾರ್ದು. ಆದರೆ ಅವರು ಅಮಿತ್ ಶಾರವರು ಸಂವಿಧಾನಕ್ಕೂ ಅಗೌರವ ಕೊಟ್ಟರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಅಗೌರವ ಕೊಟ್ಟರ, ಸಂಸತ್ನ ಒಂದು ಅಧಿವೇಶನಕ್ಕೂ ಕೂಡ ಅಗೌರವ ಕೊಟ್ಟರ. ಹಾಗಾಗಿ ಬೀದರ್ ಜಿಲ್ಲೆಯಲ್ಲಿ ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ವತಿಯಿಂದ ಮುಂಜಾನೆ ಏಳು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ ಸಂಪೂರ್ಣ ಬೀದರ್ ಬಂದಿದೆ. ಈಗಾಗಲೇ ನಮ್ಮ ಪದವಿ ಪೂರ್ವ ಡಿ ಡಿ ಪಿ ಯು ಸಾಹೇಬರು ಆದೇಶವನ್ನು ಹೊರಡಿಸಿದ್ದಾರೆ. ಪ್ರೈವೇಟ್ ಮತ್ತು ಗೌರ್ಮೆಂಟ್ ಕಾಲೇಜುಗಳೆಲ್ಲ ಬಂದಿದೆ. ಆಮೇಲೆ ಡಿ ಡಿ ಪಿ ಐ ಸಾಹೇಬರು ಅವರು ಕೂಡ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಸಾಹೇಬರು ಕೂಡ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಅವರು ಖಾಸಗಿ ಆಗಿರ್ಬೋದು ಸರ್ಕಾರಿ ಆಗಿರ್ಬೋದು ಅವರು ಕೂಡ ಈಗಾಗಲೇ ಬಂದನ್ನು ಇರೋದ್ರಿಂದ ಅವರು ಕೂಡ ರಜೆ ಘೋಷಣೆ ಮಾಡಿದ್ದಾರೆ. ಮಾನ್ಯ ಜಿಲ್ಲಾಡಳಿತದ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶದ ಅನುಗುಣವಾಗಿಯೇ ಬಂದ್ ಬಂದಿರೋದ್ರಿಂದ ರಜೆ ಘೋಷಣೆ ಆಗಿದೆ. ದಯಮಾಡಿ ಬೀದರ್ ಜಿಲ್ಲೆ ಎಲ್ಲ ಮಹಾಜನತೆಯನ್ನು ಕೇಳ್ಕೊತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದ ತಕ್ಷಣ ಇವರು ದಲಿತರಿಗೆ ಮಾತ್ರ ಸೀಮಿತ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಎಷ್ಟು ಜನ ಮೀಸಲಾತಿಯನ್ನು ಪಡಿತಾ ಇದ್ದಾರೆ, ಎಷ್ಟು ಜನ ಅವರ ಒಂದು ಪ್ರ ಹೋರಾಟದ ಪ್ರತಿಫಲವಾಗಿ ಎಷ್ಟು ಜನ ಮತದಾನದ ಒಂದು ಹಕ್ಕು ಪಡೆದಿದ್ದಾರೆ, ಅವರ ಹೋರಾಟದ ಪ್ರತಿಫಲವಾಗಿ ಎಷ್ಟು ಜನ ಹಾಸ್ಟೆಲ್ದಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ, ಹಾಸ್ಟೆಲ್ದಲ್ಲಿ ಶಿಕ್ಷಣವನ್ನು ಪಡಿತಾ ಇದ್ದಾರೆ, ಎಷ್ಟು ಜನ ಅವರ ಒಂದು ಹೋರಾಟದ ಪ್ರತಿಫಲವಾಗಿ ಅಭಿವೃದ್ಧಿ ಹೊಂದಿದ್ದಾರೆ, ನೌಕರಿ ಪಡೆದಿದ್ದಾರೆ. ಅವರೆಲ್ಲರೂ ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುಣ್ಯದಿಂದ, ಅವರ ಪರಿಶ್ರಮದಿಂದ, ಅವರ ಸಂಘರ್ಷದ ಹೋರಾಟದಿಂದ ಅಭಿವೃದ್ಧಿ ಹೊಂದಿದವರು ಪ್ರತಿಯೊಬ್ಬರು ನಾಳೆ ಬೀದರ್ ಬಂದ್ಗೆ ಸಪೋರ್ಟ್ ಮಾಡಬೇಕು. ಈಗಾಗಲೇ ಎಲ್ಲ ಸುಮಾರು ಮೂವತ್ತು ಸಂಘಟನೆಗಳು ಸೇರಿ ಅದು ಒಂದು ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾದಿಗಳ ವೇದಿಕೆ, ಹೋರಾಟ ವೇದಿಕೆ ಅಂತ ಮಾಡಿಕೊಂಡು ಭಾಳ ತುಂಬ ಅಚ್ಚುಕಟ್ಟಾಗಿ ಭಾಳ ಯಶಸ್ವಿಯಾಗೋ ರೂಪಿನಲ್ಲಿ ಮಾಡ್ತಾಯಿದ್ದಾರೆ. ಹಾಗಾಗಿ ಎಲ್ಲ ವ್ಯಾಪಾರಸ್ಥರು, ಶಾಲಾ ಕಾಲೇಜಿನ ಮಕ್ಕಳು, ವಿದ್ಯಾರ್ಥಿಗಳು, ಯುವಕರು, ಮಹಿಳೆಯರು, ತಾಯಂದರು ಪ್ರತಿಯೊಬ್ಬರು ನಿಮಗೆ ಕಳಕಳಿ ಮನವಿ ಮಾಡ್ಕೋತೀವಿ. ನಾವು ಎಲ್ಲರಿಗೂ ಕಳಕಳಿ ಮನವಿ ಮಾಡ್ಕೋತೀವಿ. ಇದು ದಲಿತರದ್ದು ಮಾತ್ರ ಅದ, ಎಸ್ ಸಿ ಜನರದ ಅಂತ ಅನ್ನೋದು ಬೇಡ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಟ್ಟು ಗೌರವ ಅಗೌರವ ಕೊಟ್ರಂದ್ರೇನು ಈ ದೇಶಕ್ಕೆ ಅಗೌರವ ಕೊಟ್ಟಂಗೆ. ಬಾಬಾ ಸಾಹೇಬ್ರಿಗೆ ಅಪಮಾನ ಆಗ್ಯದಂದ್ರೆ ಅದು ಸಂವಿಧಾನಕ್ಕೆ ಅಪಮಾನ ಆದಂಗೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಜಾತಿ ಧರ್ಮದ ಒಬ್ಬ ನಾಯಕರಲ್ಲ, ಈ ದೇಶದ ಭಾಳ ದೊಡ್ಡ ರಾಷ್ಟ್ರಪ್ರೇಮಿ ಆಗಿರೋದ್ರಿಂದ ಅವ್ರಿಗೆ ಅವಮಾನ ಮಾಡಿದ ವ್ಯಕ್ತಿಗೆ ನಾವು ಕ್ಷಮೆ ಕೇಳಿದ್ದೀವಿ. ಕ್ಷಮೆ ಕ್ಷಮೆ ಕೇಳಬೇಕಂತ ಅವ್ರಿಗೆ ಒತ್ತಾಯ ಹಾಕಿದ್ದೀವಿ. ಆದರೂ ಅವರು ಸಂವಿಧಾನಕ್ಕೂ ಗೌರವ ಅಗೌರವ ಕೊಡ್ಲತ್ತಾರ, ಆಮೇಲೆ ಬಾಬಾ ಸಾಹೇಬ್ರಿಗೂ ಅವಮಾನ ಮಾಡತ್ತಾರ. ಅವರ ಒಂದು ರಾಜೀನಾಮೆ ಬೇಕೇ ಅಂಥೇಳಿ ನಾವು ನಾಳೆಗೆ ಬೀದರ್ ಬಂದು ಇಡ್ತಾ ಇದ್ದೀವಿ. ಎಲ್ಲ ಮೂಲದ ನಮ್ಮ ಪ್ರತಿಯೊಬ್ಬರು ಹೋರಾಟಗಾರರು, ಸಾಹಿತಿಗಳು, ಚಿಂತಕರು ನಮಗೆ ಬೆಂಬಲ ಕೊಡಬೇಕು. ಬೆಂಬಲ ಕೊಟ್ಟು ಈ ಒಂದು ಹೋರಾಟ ಯಶಸ್ವಿ ಮಾಡಬೇಕು. ಯಾರೋ ಬಂದು ಒತ್ತಡದಿಂದ ಮಾಡಿರಲ್ಲ, ನೀವು ಸ್ವಯಂ ಘೋಷಿತವಾಗಿ ಇದು ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಜಾತಿ ಧರ್ಮದ ಒಂದು ಏಳ್ನೂರ ಎಪ್ಪತ್ತು ಶರಣರಿಗೆ ಒಂದು ಕಡೆ ಬಸವಣ್ಣವರು ಕೂಡಿಸಿದ್ರು ಹನ್ನೆರಡನೇ ಶತಮಾನದಲ್ಲಿ. ಇಲ್ಲಿ ಸುಫಿ ಸಂತರ ನಾಡದ, ಇದು ಸಮಾನತೆ ನಾಡದ, ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಪೋರ್ಟ್ ಮಾಡೋ ನಿಟ್ಟಿನಲ್ಲಿ ಆ ಒಂದು ಹೋರಾಟಕ್ಕೆ ಬೆಂಬಲಿಸಿ ಒಂದು ಬೀದರ್ ಬಂದ್ಗೆ ತಾವೆಲ್ಲರೂ ಸಪೋರ್ಟ್ ಮಾಡ್ಬೇಕಂತೇಳಿ ನಾನು Republican Party of India Ambedkar ಪಕ್ಷದ ರಾಜ್ಯಾಧ್ಯಕ್ಷ ಮಹೇಶ್ ಗೋರ್ನಾಳ್ಕರ್ ಕಳಕಳಿ ಮನವಿ ಮಾಡ್ಕೋತೀನಿ. ಮತ್ತು ನಮ್ಮ ಎಲ್ಲ ಪಾರ್ಟಿಯ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಮುಖಂಡರು, ಕಾರ್ಯಕರ್ತರು, ಪದಾಧಿಕಾರಿಗಳು ಎಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಶಾಂತಿಯುತವಾಗಿ ನಡೆಯುವಂಗೆ ಮಾ ಒಂದು ಸಹಕಾರ ಕೊಡಬೇಕಂತೇಳಿ ನಾನು ಮನವಿ ಮಾಡ್ಕೋತೀನಿ. ಧನ್ಯವಾದಗಳು.
ಜೈ ಭೀಮ್, ಜೈ ಭೀಮ್ ಆರ್ಮಿ. ಬಂಧುಗಳೇ, ನಾಳೆ ಒಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದು ನಾವು ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿಯಿಂದ ಸಮಿತಿ ಮಾಡ್ಕೊಂಡು ನಾಳೆ ಬೀದರ್ ಬಂದ್ ಮಾಡ್ತಾಯಿದ್ದೀವಿ. ಈ ಬೀದರ್ ಬಂದಿಗೆ ಇಡೀ ಬೀದರ್ ಜಿಲ್ಲೆಯ ಎಲ್ಲ ತಾಲೂಕಾ ಗ್ರಾಮದವರು, ಭೀಮ್ ಸ್ಪೆಷಲಾಗಿ ಭೀಮ್ ಆರ್ಮಿಯ ಪದಾಧಿಕಾರಿಗಳು, ತಾಲೂಕಾಧ್ಯಕ್ಷರು, ಗ್ರಾಮಸ್ಥರು ಎಲ್ಲರೂ ಬಂದು ನಮ್ಮ ಶಕ್ತಿ ಏನಿದೆ ಎಂಬುದು ನಾಳೆ ಬೀದರ್ ಬಂದ್ ಕರೆಯಲ್ಲಿ ತೋರಿಸೋಣ. ದಯಮಾಡಿ ಎಲ್ಲರೂ ಬಂದು ಭಾಗವಹಿಸಿ. ಮತ್ತು ನಾಳೆ ನಾಳೆ ದಿವಸ ಎಲ್ಲ ಶಾಪುಗಳು, ಬೀದರ್ ಜಿಲ್ಲೆಯಲ್ಲಿದ್ದಂಥ ಎಲ್ಲ ಶಾಪ್ಗಳು, ಕಿರಾಣ ಶಾಪ್ಗಳಾಗಲಿ, ಇಸ್ತ್ರಿ ಶಾಪುಗಳಾಗಲಿ, ಪ್ರತಿಯೊಂದು ವ್ಯಾಪಾರಿಗಳಾಗಲಿ, ಎಲ್ಲ ಬ ಎಲ್ಲರಿಗೆ ನಾವು ಒಂದು ಹೂ ಕೊಡೋ ಮೂಲಕ ಬಂದ್ ಕರೆ ಮಾಡಲು ನಾವು ಅವರನ್ನು ವಿನಂತಿಸಿದೆವು. ಅದಕ್ಕೆ ಸಹಕರಿಸಿ ನಾಳೆ ಎಲ್ಲರೂ ಬೆಂಬಲ ಕೊಡಬೇಕಂತೇಳಿ ವಿನಂತಿಸುತ್ತೇನೆ. ಜೈ ಭೀಮ್, ಜೈ ಭೀಮ್ ಆರ್ಮಿ. ನನ್ನ ಹೆಸರು ಅಂಬರೀಷ್ ಕುದುರೆ, ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷರು.
ಎಲ್ರಿಗೂ ಕ್ರಾಂತಿಕಾರಿ ಜೈ ಭೀಮ್.
ನಾಳೆ ಏನು ಬೀದರ್ ಬಂದ್ ಕರೆ ನೀಡಲಾಗಿದೆ ನಮ್ಮ ವತಿಯಿಂದ, ಡಾಕ್ಟರ್ ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೋರಾಟ ಸಮಿತಿಯಿಂದ. ದಯವಿಟ್ಟು ಇದು ಏನಿದು ಬರೀ ನಮ್ಮ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಎಲ್ಲ S C, S T, O B C, minority ಎಲ್ಲ ಸಮುದಾಯದವರು ಇದೊಂದು ಸ್ಟ್ರೈಕ್ಗೆ ಎಲ್ಲರೂ ಬೆಂಬಲ ಕೊಡಬೇಕು. ಯಾಕಂದರೆ ಬಾಬಾ ಸಾಹೇಬರು ಏನು ಒಬ್ಬರಿಗೆ ಸೀಮಿತ ಅಲ್ಲ, ಇಡೀ ಭಾರತಕ್ಕೆ ಎಲ್ಲದರೊಳಗಡೆ ಎಲ್ಲರಿಗೂ ಸೀಮಿತರ. ಅದಕ್ಕಾಗಿ ಎಲ್ಲ ಬೀದರ್ನ ಎಲ್ಲ ಅಂಗಡಿಗಳು, ಯಾವುದೋ ಅಂಗಡಿ ಆಗಿರಲಿ, ತರಕಾರಿ ಮಾರ್ಕೆಟ್ ಆಗಿರಲಿ, ಗಾಂಧಿಗಂಜ್ ಇದು ಮಾರ್ಕೆ ಇದು ಗಾಂಧಿಗಂಜ್ ಆಗಿರಲಿ, ಎಲ್ಲ ಕಡೆ ಶಾಂತಿಯುತದಿಂದ ನಮ್ಮ ಯಾವುದೇ ಟೀಮ್ ಹೋಗುತ್ತೆ, ಶಾಂತಿಯಿಂದ ಎಲ್ಲರೂ ಹೇಳ್ತಾರೆ, ಅದಕ್ಕೆ ಕೋಆಪ್ರೇಟ್ ಮಾಡ್ಬೇಕಂಥೇಳಿ ಇದೊಂದು ನನ್ನ ವಿನಂತಿ.
ಜೈ ಭೀಮ್. ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ವತಿಯಿಂದ ನಾಳೆ ಬೀದರ್ ಬಂದ್ ಕರೆ ನೀಡಲಾಗಿದೆ. ಕಾರಣ ಏನಂತಂದರೆ, ಸಂಸತ್ತಿನಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ವಿರುದ್ಧ ಏನು ಹೇಳಿಕೆಯನ್ನು ಹೇಳಿರ್ತಾರೆ, ಅದರ ವಿರುದ್ಧವಾಗಿ ಈ ಒಂದು ಬೀದರ್ ಬಂದ್ ಕರೆ ನೀಡಲಾಗಿದೆ. ಬೀದರ್ ಜಿಲ್ಲೆಯಲ್ಲಿರುವಂಥ ಎಲ್ಲ ಜನರು ಈ ಒಂದು ಬಂದ್ ಕರೆಗೆ ಸ್ಪಂದನೆ ಮಾಡಬೇಕು. ಯಾಕಂದರೆ ಅಂಬೇಡ್ಕರ್ ಅಂದರೆ ಭಾರತ, ಭಾರತ ಅಂದರೆ ಸಂವಿಧಾನ, ಸಂವಿಧಾನ ಅಂತಂದರೆ ನಾವೆಲ್ಲ ಜನತೆಗಳು, ನಮ್ಮಿಂದ ಬಂದಿರುವಂತಹ ಒಂದು ಭಾರತ. ಇವತ್ತು ಕೇವಲ ಅಂಬೇಡ್ಕರ್ ಅವರಿಗೆ ಅವಮಾನ ಅಲ್ಲ, ಇಡೀ ದೇಶಕ್ಕೆ ಅವಮಾನ ಆಗಿರುವಂಥದ್ದು, ಇಡೀ ನಮ್ಮ ಸಂವಿಧಾನಕ್ಕೆ ಅವಮಾನವಾಗಿರುವಂಥದ್ದು. ಅದಕ್ಕೆ ಇದರಲ್ಲಿ ಯಾವುದೇ ರೀತಿಯಿಂದ ಜಾತಿ, ಧರ್ಮ, ಮತ, ಪಂಗಡ ಅಂತ ನೋಡಲಾರದೇ ಇದು ಅಂಬೇಡ್ಕರ್ ಅವರಿಗೆ ಆಗಿರುವಂಥ ಅವಮಾನ. ಅದಕ್ಕೆ ಎಲ್ಲರೂ ಕೂಡ ಬೀದರ್ ಜಿಲ್ಲೆಯ ನಮ್ಮ ದಲಿತ ಸಂಘಟನೆಗಳಾಗಿರ್ಬೋದು, ಕಾರ್ಮಿಕ ಸಂಘಟನೆಗಳಾಗಿರ್ಬೋದು, ಮತ್ತು ವಿದ್ಯಾರ್ಥಿ ಪರ ಸಂಘಟನೆಗಳಾಗಿರ್ಬೋದು, ಇನ್ನಿತರ ಸಂಘಟನೆಗಳು, ಪಕ್ಷಗಳು, ಯಾವುದೇ ಪಕ್ಷಗಳಾಗಿರ್ಬೋದು, ಅಂಬೇಡ್ಕರ್ ಅನುಯಾಯಿ ಅಂತ ತಾವೆಲ್ಲ ಬಂದರೆ ಬಂದು ಈ ಒಂದು ಬಂದ್ ಕರೆಗೆ ಸ್ಪಂದನೆ ಮಾಡಬೇಕು ಅಂತ ಮಾಡ್ಬೇಕಂಥೇಳಿ ತಮ್ಮೆಲ್ಲರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಮತ್ತು ಇನ್ನೊಂದು ವಿಷಯ, ಇದರಲ್ಲಿ ಯಾವುದೇ ರೀತಿಯಿಂದ ಸಂಪೂರ್ಣವಾಗಿ ಈ ಒಂದು ಬಂದ್ಗೆ ನಮಗೆ ಜಿಲ್ಲಾಡಳಿತ ಸಂಪೂರ್ಣವಾಗಿ ಬೆಂಬಲ ನೀಡ್ತಾ ಇದೆ. ಸರ್ಕಾರ ಸರ್ಕಾರದ ಕೆಲವೊಂದು ಸಂಸ್ಥೆಗಳು ಕೂಡ ನಮಗೆ ಸಂಪೂರ್ಣವಾಗಿ ಬೆಂಬಲ ನೀಡ್ತಾ ಇದೆ. ಬಸ್ಸುಗಳು ಬಂದಾಗಿರ್ಬೋದು ಅಥವಾ ಶಾಲಾ ಕಾಲೇಜುಗಳು ಬಂದಾಗಿರ್ಬೋದು, ಮತ್ತು ಇನ್ನಿತರ ಕ ಪ್ರೈವೇಟ್ ಪ್ರೈವೇಟ್ ಸಂಸ್ಥೆಗಳು ಕೂಡ ಬಂದಾಗಿರ್ಬೋದು, ಮತ್ತು ಎಲ್ಲ ಅಂಗಡಿಗಳು ಕೂಡ ಬಂದ್ ಮಾ ಬಂದ್ ಮಾಡ್ತಿದ್ದಾರೆ. ಅದಕ್ಕೆ ನಮ್ಮದೆಲ್ಲನೂ ಸಂಪೂರ್ಣವಾದ ಶಾಂತಿ ಶಾಂತ ರೀತಿಯಾದಂತಹ ಒಂದು ಪ್ರತಿಭಟನೆ ನಡೀತಾ ಇದೆ. ಇದರಲ್ಲಿ ಯಾವುದೇ ಕೂಡ ಯಾರೇ ಕೂಡ ಬಂದು ಅಘಟನೆ ಮಾಡೋದಾಗಿರೋ, ಕಾನೂನು ಬಾಹಿರವಾಗಿ ಚಟುವಟಿಕೆಗಳನ್ನು ಮಾಡಿ ಮಾಡೋದಾಗಿರಲಿ, ಇಂಥ ಘಟನೆಗಳು ಏನಾದರೂ ಆದರೆ ಜಿಲ್ಲಾಡಳಿತವು ತಮ್ಮ ವಿರುದ್ಧ ಕಾನೂನಾತ್ಮಕವಾಗಿ ಏನು ಕ್ರಮಗಳನ್ನು ತಗೋಬೇಕು ತಗೊಂಡೇ ತಗೊಳ್ಳುತ್ತೆ. ಇದು ನಾವು ಶಾಂತಿಯುತ ಪ್ರತಿಭಟ ಪ್ರತಿಭಟನೆ ಮಾಡ್ತಾ ಇರೋದು. ಇದು ಕೇವಲ ನೀವೇನಾದರೂ ಅದು ನಮ್ಮ ಸಂಘಟನೆಯವರು ಮಾಡಿದ್ರೂ ಕೂಡ ಅವರಿಗೆ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಲಾಗುವುದು. ಮತ್ತು ಹೊರಗಿನವರು ಯಾರಾದರೂ ಕೂಡ ಈ ಒಂದು ಮಾಡುತ್ತಿರುವಂತಹ ಹೋರಾಟಕ್ಕೆ ನೀವೇನಾದರೂ ಕೆಟ್ಟ ಹೆಸರು ತರಬೇಕು ಅಥವಾ ಇದನ್ನು ಏನೋ ಒಂದು ಮಾಡಿ ಹೆಸರನ್ನು ಕೆಡಿಸ್ಬೇಕಾದ ಉದ್ದೇಶ ಅಂತ ಇದ್ದರೆ, ಅದರಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಎಷ್ಟು ಸಿ ಸಿ ಕ್ಯಾಮ್ರಾಗಳು ಎಲ್ಲನೂ ಚಾಲೂ ಮಾಡಿಬಿಟ್ಟಿದ್ದಾರೆ. ಮತ್ತು ಎಲ್ಲ ಕಡೆಯೂ ವಿಡಿಯೋ ರೆಕಾರ್ಡಿಂಗ್ ಆಗಿರುತ್ತೆ. ನಮ್ಮ ಹಿಂದೆ ಪೊಲೀಸ್ ಗಾಡಿಗಳಿರುತ್ತೆ. ನಾವು ಇಲ್ಲಿರ್ತೀವಿ, ನೀವು ಎಲ್ಲೋ ಒಂದು ಕಡೆ ಏನೋ ಒಂದು ಗಾಜು ಹೊಡೆಯೋದಾಗಲಿ, ಗಾಡಿಗಳಿಗೆ ಸುಡೋದಾಗಲಿ, ಮತ್ತು ಟೈರ್ಗಳನ್ನು ಸುಡೋದಾಗಲಿ, ಬಸ್ಗಳನ್ನು ಹೊಡೆಯೋದಾಗಲಿ, ಈ ಥರ ಏನಾದರೂ ಮಾಡಿದ್ರೆ ಕಾನೂನಾತ್ಮಕವಾಗಿ ಕ್ರಮವನ್ನು ಕೈಗೊಳ್ತಾರೆ ಅಂತೇಳಿ ಎಸ್ ಪಿ ಸಾಹೇಬರು ನಿಷ್ಠವಾಗಿ ನಮಗೆ ಹೇಳಿದ್ದಾರೆ. ನಾ ಅವರು ಏನಾದರೂ ನಮಗೆ ನಮ್ಮನ್ನೇ ಜವಾಬ್ದಾರಿ ಮಾಡ್ತಾಯಿದ್ರು. ಆದರೆ ನಾವು ಹೇಳಿದ್ದೇವೆ ಅವರಿಗೆ, ಯಾರೇ ಮಾಡಲಿ ಅವರು, ನಾವು ಅಥವಾ ಮತ್ತು ಇನ್ನೊಬ್ಬರು ಯಾರೇ ಮಾಡಲಿ, ಮಾಡಿದ್ರೆ ಅವ್ರಿಗೆ ಕಾನೂನಾತ್ಮಕ ಕ್ರಮವನ್ನು ನಮ್ಮ ಜಿಲ್ಲಾಡಳಿತ ತಗೊಳುತ್ತೆ. ಆದ ರೀತಿಯಿಂದ ಈ ಒಂದು ಬಂದ್ ಬೆಂಬಲಕ್ಕೆ ನಮ್ಮ ಬೀದರ್ ಬೀದರ್ ಜಿಲ್ಲಾ ಎಲ್ಲ ಜನತೆಗಳು ಸಹಕರಿಸಬೇಕು ಮತ್ತು ಇದಕ್ಕೆ ಬೆಂಬಲ ಕೊಡಬೇಕೆಂದು ಮನವಿ ಮಾಡ್ಕೊಳ್ತೀನಿ. ನಾನು ಹರ್ಷಿತ್ ದಾಂಡೇಕರ್, ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಬೀದರ್ ಜಿಲ್ಲಾ ಕಾರ್ಯದರ್ಶಿ. ಜೈ ಭೀಮ್.